ಮೋದಿಗೆ ದೀದಿ ಇದೆಂತ ಸವಾಲ್? ತಾಕತ್ತಿದ್ರೆ ಚುನಾವಣೆ ಘೋಷಿಸಿ. ದೀದಿ ಅಬ್ಬರಕ್ಕೆ ಮೋದಿ ತಂಡ. ಮೋದಿಗೆ ದೀದಿ ಹಾಕಿದ್ದೆಂತ ಸವಾಲ್? ತಾಕತ್ತಿದ್ರೆ ಚುನಾವಣೆ ಘೋಷಿಸಿ ಅಂತೇಳಿದ್ದಕ್ಕೆ ವೆಸ್ಟ್ ಬೆಂಗಾಲ್ ಸಿಎಂ mamata banerjee. ದೀದಿ ಮುಂದೆ ಮತ್ತೆ ಮೋದಿಗೆ ಮುಖಭಂಗ ಎದುರಾಗುತ್ತಾ? ಅಷ್ಟಕ್ಕೂ ಏನಿದು ಮೋದಿಗೆ ದೀದಿ ಸವಾಲ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಾಕ್ನ ಉಗ್ರ ನೆಲೆಗಳ ಮೇಲೆ ಭಾರತ ಆಪರೇಷನ್ ಸಿಂಧೂರ್ ನಡೆಸಿದ ಮೇಲೆ ಅದನ್ನ bjp ತನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ತಿದೆ. ಸೇನಾ ಕಾರ್ಯಾಚರಣೆಯ ಕ್ರೆಡಿಟ್ ಗಿಟ್ಟಿಸಿಕೊಳ್ಳಲು ಹಾತೊರೆಯುತ್ತಿದೆ. ಇದೇ ವೇಳೆ ಕೆಲ ಎಡವಟ್ಟು ಹೇಳಿಕೆಗಳನ್ನ ಕೊಟ್ಟು ಕೆಲ bjp ಮುಖಂಡರು ಭಾರಿ ವಿವಾದಕ್ಕೂ ಸಿಲುಕಿದ್ದುಂಟು. ಇನ್ನ ಪಹಲ್ಗಾಮ್ ಉಗ್ರ ದಾಳಿ ನಡೆದಾಗಲೂ ಮೋದಿ ಬಿಹಾರ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದನ್ನ ವಿಪಕ್ಷಗಳು ಟೀಕಿಸಿದ್ವು. ಆದ್ರೀಗ ಮುಂದಿನ ವರ್ಷ ವೆಸ್ಟ್ ಬೆಂಗಾಲ್ ರಾಜ್ಯ ವಿಧಾನಸಭಾ ಚುನಾವಣೆ ನಡೆಯಲಿದ್ದು, ಆ ರಾಜ್ಯದ ಆಡಳಿತಾರೂಢ ಪಕ್ಷ ಟಿಎಂಸಿ ವಿರುದ್ಧ ಮೋದಿ ಮತ್ತು ಅಲ್ಲಿನ ಸ್ಥಳೀಯ bjp ಮುಖಂಡರು ಮುಗಿಬಿದ್ದಿದ್ದಾರೆ. ಆದ್ರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೋದಿ ಪಟಾಲಮನ್ನ ಪೀಸ್ ಪೀಸ್ ಮಾಡಿ ಗದ್ದುಗೆ ಹಿಡಿದಿದ್ದ ದೀದಿ ಮತ್ತೆ ಮೋದಿಗೆ ಸವಾಲೆಸೆದಿದ್ದಾರೆ. ನಾವು ಈಗಲೇ ಚುನಾವಣೆಗೆ ಸಿದ್ಧ, ತಾಕತ್ತಿದ್ರೆ ಚುನಾವಣೆ ಘೋಷಿಸಿ ಅಂತೇಳೋ ಮೂಲಕ ದಿಟ್ಟತನವನ್ನ ಮೆರೆದಿದ್ದಾರೆ. ಹಾಗಾದ್ರೆ ಏನಿದು ಜಟಾಪಟಿ? ಇತ್ತೀಚೆಗೆ ವೆಸ್ಟ್ ಬೆಂಗಾಲ್ನ ಮುರ್ಷಿದಾಬಾದ್ನಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧವಾಗಿ ನಡೆದ ಪ್ರತಿಭಟನೆ ವೇಳೆ ಕೋಮು ಗಲಭೆ ನಡೆದಿದೆ. ಈ ಹಿಂಸಾಚಾರದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೂರ ಐವತ್ತಕ್ಕೂ ಅಧಿಕ ಮಂದಿಯನ್ನ ಬಂಧಿಸಲಾಗಿದೆ. ಆದ್ರೆ ಟಿಎಂಸಿ ಗೂಂಡಾಗಳ ಕೈಯಲ್ಲಿ ಹಲವು bjp ಕಾರ್ಯಕರ್ತರು ಸಾವನ್ನಪ್ಪಿದ್ದಾರೆ ಅಂತೇಳಿ ಈ ಹಿಂದಿನ ಘಟನೆಯನ್ನ bjp ನಾಯಕರು ಉಲ್ಲೇಖಿಸುತ್ತಿದ್ದಾರೆ. ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ bjp ಸಚಿವ ಸುಕಾಂತ್ ಮಜುಮ್ದಾರ್ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಪಶ್ಚಿಮ ಬಂಗಾಳದ ಅಲಿಪುರ್ದೂರ್ನಲ್ಲಿ ನಡೆದ ರ್ಯಾಲಿಯಲ್ಲಿ ಪ್ರಧಾನಿ narendra modi ಅವರ ಭಾಷಣಕ್ಕೂ ಮುನ್ನ ಸುಕಾಂತ ಮಜುಮ್ದಾರ್ ಆಡಳಿತಾರೂಢ ತೃಣಮೂಲ congress ಅನ್ನ ಅಧಿಕಾರದಿಂದ ಕಿತ್ತೊಗೆಯುವ ಗುರಿಯನ್ನ ಹೊಂದಿರುವ ಆಪರೇಷನ್ ಪಶ್ಚಿಮ ಬಂಗಾಳಕ್ಕೆ ಕರೆ ನೀಡಿದ್ದಾರೆ. ಆಪರೇಷನ್ ಸಿಂಧೂರದಂತೆಯೇ ನಾವು bjp ಸೈನಿಕರು ಈಗ ಆಪರೇಷನ್ ಪಶ್ಚಿಮ ಬಂಗಾಳವನ್ನ ನಡೆಸಿ ಟಿಎಂಸಿಯನ್ನ ಹೊಡೆದುರುಳಿಸುತ್ತೇವೆ ಅಂತೇಳಿ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಕಾಶ್ಮೀರದಲ್ಲಿ ಪಾಕಿಸ್ತಾನವು ತಾಯಂದಿರು ಮತ್ತು ಸಹೋದರಿಯರ ಹಣೆಯ ಮೇಲಿನ ಸಿಂಧೂರವನ್ನ ಅಳಿಸಿ ಹಾಕಿತ್ತು. narendra modi ಅದಕ್ಕೆ ಪ್ರತೀಕಾರ ತೀರಿಸಿಕೊಂಡ್ರು. ಆಪರೇಷನ್ ಸಿಂಧೂರದಂತೆಯೇ ನಾವು bjp ಸೈನಿಕರು ಈಗ ಆಪರೇಷನ್ ಪಶ್ಚಿಮ ಬಂಗಾಳವನ್ನ ನಡೆಸಿ ಟಿಎಂಸಿಯನ್ನ ಉರುಳಿಸುತ್ತೇವೆ. ಟಿಎಂಸಿಯನ್ನ ಗುಡಿಸಿ ಬಂಗಾಳ ಕೊಲ್ಲಿಗೆ ಎಸೆಯಲು bjp ಸಿದ್ಧ ಅಂತೇಳಿ ಹಿಂಸಾಚಾರಕ್ಕೆ ಕರೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ mamata banerjee ಸರ್ಕಾರವನ್ನ ಬೇರು ಸಮೇತ ಕಿತ್ತು ಬಂಗಾಳ ಕೊಲ್ಲಿಯಲ್ಲಿ ಎಸೆಯಲು ನಾವು ಸಿದ್ಧರಾಗಬೇಕು, ಅಂತಿಮ ಯುದ್ಧಕ್ಕೆ ಸಜ್ಜಾಗಿ ಅಂತೇಳಿ ಕಾರ್ಯಕರ್ತರಿಗೆ ತಿಳಿಸಿದ್ದಾರೆ. ಇದು ಇಲ್ಲಿನ ಸಿಎಂ ದೀದಿ ಖ್ಯಾತಿಯ mamata banerjee ಅವರನ್ನ ಕೆರಳಿಸಿದೆ. ಹೀಗಾಗಿ ರೊಚ್ಚಿಗೆದ್ದ ದೀದಿ ಮೋದಿ ಪಟಾಲಂಗೆ ಮಾತಿನ ಪಂಚ್ ಕೊಟ್ಟಿದ್ದಾರೆ. ಮೋದಿಜಿ ಅವರ ಸಮ್ಮುಖದಲ್ಲಿ ಅವರ ಸಚಿವರು ಆಪರೇಷನ್ ಸಿಂಧೂರ್ನಂತೆ ಆಪರೇಷನ್ ಬಂಗಾಳ ಮಾಡುವುದಾಗಿ ಹೇಳಿದ್ರು. ನಾನು ಅವರಿಗೆ ಸವಾಲ್ ಹಾಕುತ್ತೇನೆ, ಅವರಿಗೆ ತಾಕತ್ತಿದ್ರೆ ನಾಳೆಯೇ ಚುನಾವಣೆ ಘೋಷಿಸಲಿ ಮತ್ತು ಬಂಗಾಳ ನಿಮ್ಮ ಸವಾಲನ್ನ ಸ್ವೀಕರಿಸಲು ಸಿದ್ಧವಾಗಿದೆ. ಆದ್ರೆ ದಯವಿಟ್ಟು ನೆನಪಿಡಿ, ಸಮಯ ಒಂದೇ ರೀತಿ ಇರೋದಿಲ್ಲ, ನೀವು ಸಮಯವನ್ನ ನೆನಪಿನಲ್ಲಿಟ್ಟುಕೊಳ್ಳಬೇಕು ಅಂತೇಳಿ mamata banerjee ಪ್ರಧಾನಿ narendra modi ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ.
ಇನ್ನ ಇದಕ್ಕೂ ಮೊದಲು ಪ್ರಧಾನಿ modi ಪಶ್ಚಿಮ ಬಂಗಾಳದಲ್ಲಿ ಕ್ರೂರಿ ಸರ್ಕಾರವಿದೆ ಅಂತೇಳಿ ಕುಟುಕಿದ್ರು. ಹಿಂಸಾಚಾರ, ಭ್ರಷ್ಟಾಚಾರ ಮತ್ತು ಕಾನೂನು ಸುವ್ಯವಸ್ಥೆಯ ಅಸ್ಥಿರತೆಯನ್ನ ವೆಸ್ಟ್ ಬೆಂಗಾಲ್ ಸರ್ಕಾರ ಪೋಷಿಸುತ್ತಿದೆ. ಇಂಥ ಕ್ರೂರಿ ಸರ್ಕಾರವನ್ನ ಕಿತ್ತೊಗೆಯಲು ಇಲ್ಲಿನ ಜನ ಹಾತೊರೆಯುತ್ತಿದ್ದಾರೆ ಅಂತ ಹೇಳಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ modi ಪಟಾಲಂ ದೀದಿ ವಿರುದ್ಧ ದಂಡೆತ್ತಿ ಹೋಗಿತ್ತು. ಆದ್ರೆ ಕಾರಿಂದ ಬಿದ್ದು ಕಾಲು ಮುರಿದುಕೊಂಡಿದ್ದ ದೀದಿ ಕಾಲಿಗೆ ಬ್ಯಾಂಡೇಜ್ ಸುತ್ತಕೊಂಡೇ modi ಮತ್ತು ಅವರ ಪಟಾಲಮನ್ನ ಚುನಾವಣೆಯಲ್ಲಿ ಎದುರಿಸಿದ್ರು. ಕೊನೆಗೆ ಒಟ್ಟು ಇನ್ನೂರ ತೊಂಬತ್ತೆರಡು ಸೀಟುಗಳ ಪೈಕಿ ಟಿಎಂಸಿ ಪಕ್ಷ ಇನ್ನೂರ ಹದಿಮೂರು ಸೀಟುಗಳನ್ನ ಗೆದ್ದು ಅಭೂತಪೂರ್ವ ದಿಗ್ವಿಜಯವನ್ನ ಸಾಧಿಸಿತ್ತು. ಮತ್ತು modi ನೇತೃತ್ವದ bjp ಕೇವಲ ಎಪ್ಪತ್ತೇಳು ಸೀಟುಗಳಿಗೆ ಕುಸಿದು ಬಿದ್ದಿತ್ತು. ಹೀಗಾಗಿ ವೆಸ್ಟ್ ಬೆಂಗಾಲ್ನಲ್ಲಿ ಮುಂದಿನ ವರ್ಷ ರಾಜ್ಯ ವಿಧಾನಸಭಾ ಚುನಾವಣೆ ನಡೆಯಲಿದ್ದು, mamata banerjee ಅವರ ಟಿಎಂಸಿ ಸರ್ಕಾರವನ್ನ ಕಿತ್ತು ಹಾಕಿ ಅಲ್ಲಿ bjp ಬಾವುಟ ನೀಡೋದಕ್ಕೆ ಈಗಿನಿಂದಲೇ bjp ನಾಯಕರು ಯತ್ನಿಸುತ್ತಿದ್ದಾರೆ. ಆದ್ರೆ ದಂಡಿಗೂ ಹೆದರದ, ದಾಳಿಗೂ ಹೆದರದ mamata banerjee ತಾಕತ್ತಿದ್ರೆ ನಾಳೆಯೇ ಚುನಾವಣೆ ಘೋಷಿಸಿ ನಾವು ಎಲೆಕ್ಷನ್ಗೆ ಸಿದ್ಧ ಅಂತೇಳೋ ಮೂಲಕ bjp ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಪಶ್ಚಿಮ ಬಂಗಾಳದಲ್ಲಿ modi ಮತ್ತು ದೀದಿ ನಡುವಿನ ಈ ಜಟಾಪಟಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.